ಬಾ ಸಾವಿತ್ರಕ್ಕ, ನಾಳೆಗೆ ಹೆಸರು ಹಬ್ಬಕ್ಕೆ ಹೋಗದ. ಏ ಹಬ್ಬ ಯಾವಾಗಕ್ಕ? ಭಾನುವಾರಂತೆ. ಮತ್ತು ಮುಂದಾಗೆ ಓದಿರ? ಅಯ್ಯೋ ಏನು ಜೀವ ತೆಗಿತಾ ಕೂತವಳೆ, ಬಾ ಬಾ ಅನ್ಕೊಂಡು ಬನ್ನಿ ಅನ್ಕೊಂಡು. ಅದಕ್ಕೆ ಕನಕ. ಓ ನಿಂಗಕ್ಕ ನೀನು ಬಂದಿಯಾ? ಇನ್ನೇನು ಮಾಡಿ ಎತ್ ತಪ್ಪಿಗೆ ಇನ್ನೇನು ಮಾಡೋಕ್ಕಾಗದವ? ಏನು ಅವ್ರು ಆಡ್ಲಿ ಬೊಯ್ಲಿ, ಇನ್ನೇನು ಮಾಡೋಕ್ಕಾಗದು? ಅವ್ರು ಏನು ಮಾಡಿದ್ರು ಸಂಸ್ಥೆ ಬೇಕು. ಅಮ್ಮ ಸಾಕಕ್ಕ ಅಕ್ಕ, ನಿಂಗಕ್ಕ ನಾನು ಮಾತು ಹೇಳ್ತೀನಿ ಕೇಳ್ಕೊ. ಆಯಿತು, ಇವತ್ತು ಮಕ್ಕಳು ಎತ್ಬಿಡ್ತವೆ ಅಂದ್ಬಿಟ್ಟು ತಿಕ್ಕ ಕುದಾಕಕ್ಕೆ ಆಯ್ಕಿಲ್ಲ ಅಕ್ಕ. ಹಂಗೆ ಏನು ಮಾಡೋಕ್ಕಾಕಿಲ್ಲ, ಏನೋ ಕೆಟ್ಟಗಳಿಗೆ ಕಳ್ದೋಯ್ತು ಅಕ್ಕ, ಸುಮ್ಮನೀರು. ಈಗ ಗಣ್ಣು ಜೆಲ್ಲು ಹೋಗಿರೋದು, ಯಾತಕ್ಕೆ ಹೋಗಿರೋದು ಅದೊಂತ ನೆಮ್ಮದಿಲ್ಲ ಅವಳಿಗೆ. ಇತ್ತಾಗ ನಮ್ಮ ಅವನುವೆ ಎತ್ತ ತಾಯಿ ಮಾತಾಡಕ್ಕಿಲ್ಲ ಅನ್ನೋದೊಂದು ಮನ್ಸಿಗೆ ಬಂದ್ಬಿಟ್ರೆ ನೆಮ್ಮದಿಲ್ದಂಗೆ ಆಯ್ತದೆ ಕನಕ. ಅಯ್ಯ ನಾನು ನಿಜಕ್ಕೂ ಯಾಕೆ ಸಹಾಯ ಗಂಟ್ಲು ಮಾತಾಡ್ಬಾರ್ದು ಅನ್ಕೊಂಡಿದ್ದೆ ಕಣ್ ಸಾವಿತ್ರಕ್ಕ. ಏನು ಮಾಡಿಯೇ, ಅವ್ನು ಸುಬ್ಬ ಜಗಳಕ್ಕೆ ಬಿದ್ಬಿಟ್ಟ. ನೀನು ಆಟ ಕಟ್ಕೊಂಡು ಆಟ ಮಾಡ್ಕೊಂಡು ಕೂತ್ಕತಿಯಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಯತ್ನೆ ಮಾಡ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಹಿಂಗೆ ಆಡ್ತಿಯಲ್ಲವ ನೀನು ಅನ್ಕೊಂಡು ಜಗಳಕ್ಕೆ ಬಿದ್ದ. ಅದಕ್ಕೋಸ್ಕರ ನಾನು ಬಾಯ ಮುಚ್ಕೊಂಡು ಓಲಿ ಆಗಿದಾಯ್ತು ಹೋಗಿದಾಯ್ತು ಅನ್ಕೊಂಡು ಬಾಯಿ ಮುಚ್ಕೊಂಡು ಒಪ್ಕೊಂಡಿವ್ನಿ. ಇಲ್ಲಾಂದ್ರೆ ನಾನು ಯಾವುದೇ ಕಾರಣಕ್ಕೂ ಒಪ್ಕೊತಿದ್ದಿಲ್ಲ ಕಣ್ ಸಾವಿತ್ರಕ್ಕ ನಾನು. ಇರ್ಲಿ ಸುಮ್ಕಿರಕ್ಕ, ಸೋತ್ರೆ ಸುಕ್ಪಾಳು ನಂಗೆ ಯಾಕ, ಇರ್ಲಿ ಸುಮ್ಕಿರು ಸುಮ್ಕಿರು. ಇನ್ನೇನು ಮಾಡಿಗೆ ಎತ್ಬಿಟ್ಟಿವಿ. ಈಗ ನನ್ನ ಮಗನೂ ಆ ಪಾಟಿ ಹೊಟ್ಟೆ ಉರ್ಸ್ತಾಕ, ಒಂದೊಂಥರ ಹೊಟ್ಟೆ ಉರ್ಸುದ್ನಾ ಹೇಳಿ ನೀನೇ? ಆ ಪಾಟಿ ಹೊಟ್ಟೆ ಉರ್ಸ್ತಾ ಈಗ ಈಗ ನಾನು ಸುಮ್ಮನೆ ಆಗ್ನೇ ಇಲ್ವಾ? ಈಗ ಸಂಸ್ಕೊಂಡು ಈಗ ಹಂಗೋ ಇಲ್ವಾಕ, ಹಂಗೆ ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗಿಲ್ಲ. ಹಂಗಾರೆ ನಾಳೆ ಕೊಟ್ಲಂತೆ ಹೋಯ್ತೀರಿ. ಹ್ಞೂ ಬಿರ್ನ ಬನ್ನಿ ಮುಂದಾಗೆ ಬನ್ನಿ ಅಂತ ಅಂದವಳೆ. ಅದಕ್ಕೆ ತಗ ಹೋಗದ, ನಾವು ಹೋಗಿ ಸುಮಾರು ದಿವಸ ಆಯ್ತಲ್ಲ. ಅವ್ರ ಅತ್ತೆ ಅವ್ರ ದೊಡ್ಡ ಮಾವ ಎಲ್ಲವ ಏನು ಬರಕೇಳು ಬರಕೇಳು ಅನ್ಕೊಂಡು ಹೋದ್ಮೇಲಿಂದ ಫೋನ್ ಮಾಡಿದ್ಲು ಅಲ್ಲಿಂದನೇ. ಅವರು ಫೋನ್ ಮಾಡಿ ಮಾತಾಡಿದ್ರು. ಬನ್ರೋ ಬಿತ್ತಮ್ಮ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದ, ಬನ್ನಿ ಬನ್ನಿ ಅನ್ಕೊಂಡು ಏನು ಹಿಂಸೆ ಮಾಡ್ತಾ ಕುಂತವ್ರೆ. ಅವರು ಹಬ್ಬ ಮಾಡ್ತಾರಲ್ಲ ಬನ್ನಿ ಅನ್ಕೊಂಡು ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ರು. ಅದಕ್ಕೆ ಹೋಗದ ಬನ್ನಿ. ಅಯ್ಯೋ ಏನು ನಮ್ದು ಇದ್ದಿದ್ದೆ ಯಾವಾಗ್ಲೂ ಬಕ್ಕ ಹೋಗಾಯ್ತದೆ. ಪದ್ಮರ್ ಮನೆ ಹಬ್ಬ ಮಾಡಕ್ಕಿಲ್ವಕ್ಕ ಇದನ್ನ ಅವರು ಮಾಡ್ತಾರೆ ನಂಟ್ರ ನಾಲ್ರಿಗೆ ಯಾರಿಗೂ ಹೇಳಕ್ಕಿಲ್ಲಕ್ಕ. ಕರ್ ನಾನು ಒಬ್ಳು ನನಗೂ ಬಾ ಭಾನುವಾರ ಹಬ್ಬ ಅಂತ ಮಾಡಿದ್ಲು ಅವಳು ಫೋನ. ಹೋಗ್ಬೇಕು. ಅಯ್ಯೋ ನಾನು ಹೋದ್ರು ವರ್ಷ ವರ್ಷಕ್ಕೂ ಹೋಗಿಲ್ಲ ನಾನು, ಹೋದ್ರು ಹೋದೆ ಹೋಗ್ದಾರಿಲ್ಲ. ಅವರು ಮಾಮೂಲಿ ಒರಿ ಹಾಕ್ತಾರಲ್ಲ, ಒರಿ ಬಾಡ್ಕೊಡ್ತಾರಂತ ಒಂದೊಂದು ಕೆ ಜಿಯ ಅದನ್ನ ಇಸ್ಕೊಂಡು ಮಾಡ್ಕೊತಾರೆ. ಇವರು ಒರಿ ಹಾಕಂದಾರಂತೆ, ಒರಿ ಬಡೆಯ ಅದ್ರ ಜೊತೆಗೆ ಇವಳು ಒಂದು ನಾಲ್ಕೈದು ಕೆ ಜಿ ತಗೊಂಡಳಂತೆ ಅಕ್ಕ. ಒಂದು ಒಂದು ಐದಾರು ಕೆ ಜಿ ಅದದೇನೋ ಅದು ಒರಿ ಬಡೆಲ್ಲ ಸೇರಿ ಒಂದು ಐದಾರು ಕೆ ಜಿ ಮಟನು ಒಂದು ಹತ್ತು ಕೆ ಜಿ ಚಿಕನ್ ತಗೋತೀನಿ, ಎಲ್ಲರಿಗೂ ಹೇಳ್ತೀನಿ ಅನ್ಕೊಂಡು ಹೇಳೋಳೆ. ಎಲ್ಲರಿಗೂ ಹೇಳಿದಾಳೇನೋ, ಏನಾದ್ರು ಮಾಡ್ಕೊಳ್ಳಿ ಬನ್ನಿ ಅಂದವಳ ಅತ್ತಾಗೆ. ಹೋಗ್ಬಿಟ್ಟಾರ ಬರೋದಂತ. ಹೋಗ್ಬಿಟ್ಟು ಬನ್ರಕ್ಕ, ಹೋಗ್ಬಿಟ್ಟು ಬನ್ನಿ, ನಾನು ನೋಡ್ತೀನಿ ಶನಿವಾರ ದಿವ್ಸ ಬರ್ತೀನಿ. ಅದಕ್ಕಕ್ಕ ಅದಕ್ಕಂಗಂದಿಯ ನೀನು ಬಾ. ಅಯ್ಯೋ ಅಕ್ಕ ಚಿನ್ನು ಮನೆ ತವೆ ಇರ್ತಾಳೆ. ಹಾಂ ಆಮೇಲೆ ಬೀರು ಪಾರು ಎಲ್ಲವ ಒಂಚೂರು ಬೀರು ಯಾಕ ಕಣೆ ಬೀಗ ಹಾಕಕ್ಕೆ ಹಾಕಕ್ಕಿಲ್ಲ ಕಣಕ್ಕ, ಯಾಕ ಕಣೆ ಒಂಥರ ಲೂಸ್ ಆದಂಗೆ ಆಗ್ಬಿಟ್ಟಿದದ. ಅವಳನ್ನ ನಂಬಿ ನಮಗೆ ಬಿಟ್ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ ಕಣಕ್ಕ, ಬಿಟ್ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ವಾ? ಏನಾರೇ ಒಡವೆ ಪಡವೆ ಅವೇ ಅವಳವು. ಆಮೇಲಿಂದ ದುಡ್ಡು ಕಾಸು ಅಂಗಡಿ ಸಂಪಾದನೆ ಆಗಿ ದುಡ್ಡು ಅಂತಂತಂದು ಬೀರು ಮಾಡಿರ್ತಾರೆ. ಅದನ್ನ ನಾನು ಅತ್ತಾಗಿತ್ತಾಗ ಅಲ್ಲಾಡಕ್ಕೆ ಬಿಡಕ್ಕಿಲ್ಲ ಅಕ್ಕ, ನೋಡ್ಕೊಂಡು ಅಲ್ಲೇ ಕುತ್ಕೊತೀನಿ.
ಈ ಮನೆಗಿದ್ಲು ಅನ್ಕೊಂಡು ಬರೋಕಿಲ್ಲ ಅನ್ಕತೆ ಬೈತಿರಲ್ಲ ನೀವು ಅನ್ಕೊಂಡು ಒಂಚೂರು ತಿರ್ಗಾಡ್ಕೊ ಬಂದೆ ಹಂಗೆ. ಅವಳನ್ನ ನಂಬಿ ನಾನು ಬರೋಕ್ಕಾಕಿಲ್ಲ. ಅದಕ್ಕೆ ಶನಿವಾರ ದಿವಸ ಅವ್ರಿಗಂಗೆ ಅಂತೀನಿ, ಗಂಡು ಇರ್ತೀವಿ ಹೋಗ್ಬಿಟ್ಟು ಬರೋಗ್ರಪ್ಪ ನೀವೇ ಅಂತ. ಹೋಯ್ತೀನಿ ಅಂತ ಒಪ್ಕೊಂಡ್ರ ಒಪ್ಕೊಳ್ಳಿ, ಇಲ್ವಾ ಕಾರ್ದೆ ಸುಮ್ಮನೆ ಅತ್ತಾಗೆ. ನಾನು ನಾನೇ ಇರ್ತೀವಿ, ನಾ ಬರೋಕಿಲ್ಲ ಏನಾರು ಅಂದರೆ ಉಳ್ಕತ್ತೀವಿ ಅಂದರೆ ಅವರೇ ಉಳ್ಕೊಳ್ಳಿ, ನಾನು ಬರ್ತೀನಿ ಯಾಕೆ. ಇಲ್ಲ ನಾವು ಹೋಯ್ತೀವಿ ಗಂಡು ಇರ್ತೀವಿ ಅಂದರೆ ಅವರೇ ಹೋಗಿ ಅಂದ್ಬಿಟ್ಟು ನಾನು ಕಳಿಸ್ಬಿಟ್ಟು ಇಳ್ಕ ಉಳ್ಕತ್ತೀನಿ. ಬೇಕಾದ್ರೆ ಮಾರನೆಗೆ ಅವ್ರು ಬಂದ್ಮೇಲೆ ಬರ್ತೀನಿ ಕನಕ. ಅವಳನ್ನ ಹಚ್ಕೊಂಡು ಬಿಟ್ಟು ಹೋಗದ. ಅಯ್ಯೋ ಅವಳನ್ನ ಕರ್ಕೊಂಡು ಹೋಗ್ರವ ಏನು ಬರೋಕಿಲ್ಲ ಅಂದಳ, ಏನು ಮಾಡೋಕ್ಕಲ್ಲ ತಿರ್ಗಿಸ್ಕೊಂಡು ಇವಳನ್ನ ತಿರ್ಗಿಸ್ಕೊಂಡು ನಿಂತ್ಕೊಳ್ಳಿ. ಹಂಗೂ ಹಂಗೇನುವೆ ಕರ್ಕೊಂಡು ಹೋಗತ್ತೆ ನಿಮ್ಮ ಜೊತೆಗೆ, ಕರ್ಕೊಂಡೋಗಿ ಬತ್ತಾಳಂತೆ ತಿರ್ಗಾಡ್ಕೊಂಡು ಅಂದ್ಲು. ನನಗೆ ಇಷ್ಟ ಇಲ್ಲ ಕನಕ, ನಿನ್ಗೆ ನನಗೆ ಇವತ್ತಿಗೂ ನನಗೆ ಒಂಚೂರು ಇಷ್ಟ ಇಲ್ಲ ನನಗೆ. ನೀನು ಏನಾರು ಅನ್ಕೊಬಿಡು, ನನಗೆ ಅವಳು ಕಂಡ್ರೇ ಇಷ್ಟ ಇಲ್ಲ ನನಗೆ. ಇವು ಗಂಗೆ ಹೇಳಿರೋದು ಕಿಸ್ಕೊಂಡಿರೋದು ಮನೇಲಿ ಅಂದ್ರೆ ಯಾರು ಇಸ್ಕತ್ತಿದ್ರು. ಅಯ್ಯೋ ಸಿಕ್ಕ ಸುಮ್ಕಿರೋ ಅತ್ತಾಗೆ, ಹೆಂಗೋ ಇಟ್ಕೊಂಡು ಹೋಲಂತೆ, ಇಟ್ಕೊಂಡು ಹೋಲಿ ಕಣವ, ಬೇಡನಕ್ಕಿಲ್ಲ, ಇಟ್ಕೊಂಡು ಹೋಲಿ. ನೀ ಎತ್ತಿರ್ಬೇಕಲ್ವ ಯಾವ್ದಕ್ಕೊಂದಕ್ಕೂ, ನೀ ಎತ್ತಿಲ್ ಮುಂಡೆ ಹೂ ಸುಮ್ಕಿರು. ಅಯ್ಯೋ ಏನ್ ಮಾಡಿ ಯಾರು ಕಲ್ತಿರೋದು ಬಿಟ್ಟಾರ ಸುಮ್ನೀರು. ಹಲೋ ಮಗ, ಅದೇ ಕವ ಪದ್ಮ, ಅದೇ ಕಲ್ತಿದ್ದಿ? ಅವ್ವ ಮತ್ತೆ ನೀನು ಅಳಿಮಯ್ಯ ಅಟ್ಲು ಮೇಲಿನ ಬಿದ್ಬಿಟ್ಟವ್ರೆ ಕಣವ. ಅಯ್ಯೋ ಯಾಕನೆ ಆಲ್ಗಡಿ ಮುಂಡೆ ನಿನ್ಗೆ ಹೇಳಿದ್ನಲ್ಲ ನಾನು, ಯಾವ್ದಾರ ಒಂದು ಉದ್ದಾಗಿರೋ ಕಡಿ ತಕೊಂಡ್ ದೂರ ಹೊಡ್ಸ್ಕೊ ಅಂತ, ಯಾಕವ ಅಟ್ಲು ಮೇಲೆ ಕತ್ತಿಸಿದೆ? ದೂರ ಹೊಡ್ಕೊಡ್ತೀನಿ ಅಂದ್ಬಿಟ್ಟು ಹತ್ತಿದ್ರು ಕಣವ. ಅಯ್ಯೋ ಅಯ್ಯೋ ತೊಡಗಲಿ ಏನಾಗಿದ್ದವ, ಕಾಲ್ ನೋವು ಮಾಡ್ಕೊಂಡವ್ರೆ ಕಣವ. ಹಾಸ್ಪಿಟ್ಲ್ ಕರ್ಕೊಂಡೋಗಿ ಕಟ್ಟಿಸ್ಕೊಂಡ್ ಕರ್ಕೊ ಬಂದು. ಅಯ್ಯೋ ಅಯ್ಯೋ ಹೋಗವತ್ತಾಗೆ ಹೋಗು. ಸರಿ ಆಯ್ತು ಬಿಡು, ಜೀವಕ್ಕೇನು ಅಪಾಯ ಇಲ್ಲ ತಾನೇ? ಇಲ್ಲ ಕಣವ, ಇಲ್ಲ, ಒಂದ್ ಆರು ತಿಂಗಳು ಓಡಾಡಂಗಿಲ್ಲ, ಕುಂತಿರೋ ಜಾಗದಲ್ಲಿ ಕುತ್ಕೋಬೇಕು ಅಂತ ಕುಂತವ್ರೆ ಕಣವ. ಅಯ್ಯೋ ಕಾಣಕಂತ ಹೋಗವತ್ತಾಗೆ, ಕಾಣಕಂತ ಹೋಗತ್ತಾಗೆ, ಏನೋ ಕಾಣಕಂತ ತಗೆ. ಅಲ್ಲ ಆಯ್ಕಂತಿದ್ದಿದ್ದು ಕೋಳಿ ಕಾಲು ಮುರ್ದಂಗೆ. ಅಲ್ಲ ನೋಡ್ಕೊಂಡು ನಾನು ಅವತ್ತು ಹೇಳಿ ಧೂಳು ದುಂಬು ವಾಡ್ಸಾಗ ಹುಷಾರು ಹುಷಾರು ಅಂತ ನನ್ನ ಮಾತ ಕೇಳ್ದಾನೆ ನೀನು ಹಿಂಗೆ ಯಾಕೆ ಹಸಕ್ ಹೋಗಿದೆ? ಉದ್ದಾಗಿರೋ ಕಡ್ಡಿಗೆ ಒಂದು ಬರ್ಲ ಸಿಗಿಸ್ಕೊಂಡು ಹೊಡ್ಕವ ಮೇಲೆಲ್ಲ ಧೂಳ ಅಂತ ನಾನು ಹೇಳಿವ್ನಿ. ಅಯ್ಯೋ ಹೋಗವತ್ತಾಗೆ. ಹಬ್ಬಕ್ಕೆಲ್ಲನೂ ಮಾಡ್ತಿದ್ರವ ಹ್ಞೂ ಕಣವ, ಎಲ್ಲನೂ ಹಬ್ಬಕ್ಕೆ ಧೂಳು ತುಂಬ ಹೊಡ್ಕೊಂಡು ಬಣ್ಣ ಹೊಡ್ಸೋದಂತ ಮಾಡ್ದು. ಯಾರ ಜೊತೆ ಹೋಗಿದೆ ಹಾಸ್ಪಿಟ್ಲ್ಗೆ? ಇವನೇ ಮಗನೇ ಕರ್ಕೊ ಹೋಗಿದ್ದ, ಮಧ್ಯೆ ಕುಡ್ಸ್ಕೊಂಡು ಕೂಟ್ರಲ್ಲಿ ಕರ್ಕೊಂಡು ಹೋಗಿದ್ದ. ಅವರು ಹೋದ್ಮೇಲೆ ಏನೂ ಇಲ್ಲ ಅಂದ್ಬಿಟ್ಟು ಅದೇ ಒಟ್ಟಿಗೆ ನಡೆಯಂಗಿಲ್ಲ ಅಂದ್ಬಿಟ್ಟು ಎಲ್ಲನೂ ಸಿಮೆಂಟ್ ಕಟ್ಬಿಟ್ಟು ಕಳ್ಸೋರೆ ಕಣವ. ಅಯ್ಯೋ ಕಾಣೆ ಕಣವ ತಗೆ. ಆಯ್ತು ಬಿಡು, ಬರ್ತೀನಿ. ಈಗ ಎಷ್ಟೊತ್ತಾಗಿದೆ? ಆಲೆ ನಾಲ್ಕು ಗಂಟೆ ಹೋಗೋದಲ್ಲವ, ಎಷ್ಟೊತ್ತು ಎಷ್ಟೊತ್ತು ಗಂಟೆ ಓಡ್ತಿ ತಾಡು, ಒಂದು ಐದು ಗಂಟೆ ಬಸ್ ಬರ್ತದೇವ, ಬರ್ತೀನಿ ಸುಮ್ಕಿರು. ಅಯ್ಯೋ ಕೈ ಕಾಲ ಓಡ್ತಿಲ್ಲ ಕಣವ ಬವ್ವ. ಹ್ಞೂ ಸರಿ ಆಯ್ತು, ಬರ್ತೀನಿ ತಾಡು. ಏನಂತಕ ಪದ್ಮನ್ ಗಂಡ ಆಟ್ಲ ಮೇಲೆ ಬಿದ್ದಿ ಕಾಲ್ ಮುರ್ಕೊಬಿಟ್ಟಿದಂತೆ ಕನಕ. ಅಯ್ಯೋ ಹೋಗತ್ತಾಗೆ. ಅಲ್ಲ ಹುಷಾರಾಗ ಮಾಡೋದಲ್ವ್ರ, ಅಡ್ಗಾಲ್ ಮುಂಡ್ಯಾಕ ಒತ್ತಾರೆ ಜಗಳ ಹತ್ಕೊಬಿಟ್ಟು ನಿನ್ನ ಹಳ್ಳಿ ಮೈ ತಿನ್ಕಳ, ನಿನ್ನ ಮಗಳು ಗಂಡ ತಿನ್ಕಳ ಅಂತ ಓಸಿ ಸಾಪ ಧೂಪ ಹಾಕ್ಲಿಲ್ಲ ಕನಕ ಗುರ್ಸಟ್ಟಿ. ಅವಳಿಗೆ ಏನು ಮಾಡ್ಬಾರ್ದು ಮಾಡಿದವಕ್ಕ ದರ್ದ್ರ ಮುಂಡೆಗೆ, ಅವಳ ಬಾಯಿಗೆ ಬೂಳ ಸೂರ್ಯ ಸಾಪ ಧೂಪ ಹಾಕಿ ನನ್ನ ಹಳ್ಳಿ ಮೈಗೆ ಈ ಪರಿಸ್ಥಿತಿ ತಂದ್ಬಿಟ್ಲಲ್ಲಕ್ಕ. ಅಯ್ಯೋ ಈಗ ಎಲ್ಲಿದಂತ ಹಾಸ್ಪಿಟ್ಲ್ ಇದ್ದದಂತ ಇಲ್ಲ ಕರ್ಕೊಂಡೋಗಿ ಅದೇ ಸಿಮೆಂಟ್ ಕಟ್ಟಿಸ್ಕೊ ಬಂದಿದಾರಂತೆ ಅಕ್ಕ. ಆರು ತಿಂಗಳು ಕೆಲಸ ಮಾಡಂಗಿಲ್ವಂತೆ ಕನಕ. ಅಯ್ಯೋ ನನ್ನ ಮಗಳು ಏನವ ಮಾಡಳು, ಏನ್ ಮಾಡಳು? ಅಯ್ಯೋ ಥೂ ಹೋಗತ್ತಾಗೆ. ಇಲ್ಲ ಹಬ್ಬಕ್ಕೆ ಧೂಳು ದುಂಬ ಬಡಿತಿತ್ತೇನೋ? ಹ್ಞೂ ಹಬ್ಬಕ್ಕೆ ಧೂಳು ದುಂಬ ಬಡಿತಿತ್ತಂತೆ. ಅಯ್ಯೋ ಸರಿ ಕಂತ ಹಾಕು. ಥೂ ಅಯ್ಯೋ ಅದೇನೋ ಅಂತಿದ್ರಂತಂಗ ಆಯ್ತು ಕಂತೆ. ಅಲ್ಲ ಎಲ್ಲಾರಿಯ ಹ್ಮ್, ಯಾ- ಕಡ್ಡಿ ಪಡ್ಡಿ ಕಟ್ಕೊಂಡು ಹೆಂಗೋ ಬರ್ಲ ಉದ್ದು ಕಡ್ಡಿ ಮಾಡ್ಕೊ ಹೊಡ್ಕೊಂಡಿರ ಆಯ್ತಿಲ್ವಕ್ಕ. ಅಯ್ಯೋ ಥು. ಹ್ಞೂ ಈಗ ಈಗ ಹೋಗಿ ಹೋಗಿ ಹೋಗೋದಂತವ. ನನ್ನ ಜೀವ ತಂದದಕ್ಕ ಹೋಯ್ತೀನಿ ಕನಕ, ಹ್ಞೂ, ಹೋಯ್ತೀನಿ. ನಡಿಯಕ್ಕ, ನಾವು ಬರ್ತೀವಿ ನಡಿ. ಇನ್ನೇನು ಹೆಂಗೋ ನಾಳೆಗೆ ಹೋಗ್ಬೇಕು ಅಂತಿದ್ವಲ್ಲ, ನಡಿ ಇವತ್ತೇ ಬರ್ತೀವಂತೆ ಪಾಪ. ಅಯ್ಯೋ ಒಳ್ಳೆ ಮನ್ಸಕ್ಕ ನಮ್ಮ ಪಾಪ, ಸುಮ್ಮನೆ ಹೇಳೋದಲ್ಲ. ಅಳಿಮಯ್ಯ ಚಿನ್ನ ಕಣವ, ಚಿನ್ನ ಚಿಂದಂತ ಅಳಿಮಯ್ಯ. ಅಯ್ಯೋ ಶಿವನೇ ಭಗವಂತ, ಕೈ ಕಾಲೇ ಓಡ್ತಾ ಇಲ್ಲ ಕಣ್ಣಿಂಗಕ್ಕ ನನಗೆ, ಹೆಂಗೆ ಆಯ್ತಾ ಕುಂತದೆ. ಅಯ್ಯೋ, ಸದ್ಯಕ್ಕೆ ಹೆಂಗೋ ಓದಿದ್ರಲ್ಲೇ ಆದಂಗ ಆಗದೆ. ನಡೀಲಿ ನೋಡೋದು ಮೊದಲು, ನಡಿ ನಡಿ. ಹ್ಮ್, ನಡಿಯಕ್ಕ. ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನಕ್ಕ ಮಾಡೋದು? ಏನು ಇಲ್ಲ, ನಡಿ ನೀನೀಗ, ನಡಿ ಅದ್ದಿ ನಡಿ ಸಾಯ್ತಕ್ಕ. ದರ್ದ್ರ ಮುಂಡೆ ಅಷ್ಟೊತ್ತು ಇಷ್ಟೊತ್ತು ಅನ್ನಕ್ಕಿಲ್ಲ ಕನಕ. ಬೆಣ್ಣ ನಾವೇನಾದ್ರು ಕರೆಯಕ್ ಹೋಗಿದವಾಗ ಗುಡ್ಸಟಿಯ ಲೋಪನ್ ಮುಂಡೆಯ. ಆ ಬಂದು ಮನೆಗೆ ಸೇರ್ಕೊಂಡ್ಲು ಅವಳೆಯ. ಏನ್ ಮಗಳನ್ನ ಕರ್ಕೊಂಡೋಗಿ ಇಸ್ಕೊಬಿಟ್ಟಿವಿ ನಾವು, ಏನೋ ಕೆಲಸ ಮಾಡಿಸ್ಕೊತೀವಿ ಅನ್ನಂಗೆ ಕೈಲಿ ಬಾಯ್ಲಿ ಅಂತ ಮುಂಡೆ ಅಷ್ಟೊತ್ತು ಇಷ್ಟೊತ್ತಿನ ಸಾಪದು ಉಪ್ಪ ಹಾಕ್ತಾಳೆ ಕನಕ. ನಿನ್ನ ಮಗಳು ಸಾಯ, ನಿನ್ನ ಅಳಿಮೈ ಸಾಯ, ನಿನ್ನ ಮಗಳು ಮುಂಡೆಯಾಗ ಒಂದ್ ಮಾತನ್ನು ಒಂದ್ ಮಾತು ಬಿಡಕ್ಕಿಲ್ಲ ಕನಕ. ದರ್ದ್ರ ಮುಂಡೆ ಮನೆ ತಂದು ನೆಮ್ಮದಿ ಕೊಡಕ್ಕಿಲ್ಲ. ಹಂಗೆ ಸಾಪ ಧೂಪ ಹಾಕಿ ಇವತ್ತು ನನ್ನ ಅಳಿಮಂಗಿ ಪರಿಸ್ಥಿತಿ ತಂದ್ಬಿಟ್ಲಕ್ಕ. ಇಳ್ಸು ಸರಿಯಾಗಿ ನೀನು, ಇಳ್ಸಕ ಅದಕ್ಕೆ ಮಾತಾಡಿಯ ನೀನು ಅಂತ ಕರ್ಕೊಂಡು ಹೋಗಿ ಇಸ್ಕೊಂಡು ನಿನ್ನ ಮಗಳನ್ನ ಅಂತ ತಳ್ಳು ಅವಳನ್ನ ಯಾಕೆ ಇಸ್ಕೊಂಡಿದ್ದಿ ಚಿನ್ನು ನೀನು? ಅಷ್ಟೆಲ್ಲ ಆದ್ಮೇಲೆ ನೀನ್ ತಳ್ಬೇಕಾಗಿತ್ತೇನು? ಅಯ್ಯೋ ನಾನು ಉಗ್ದಿ ಉಗ್ದಿ ಎಷ್ಟು ಉಗ್ದು ಹೋಯ್ಕಿಲ್ಲ ಮುಂಡೆ ಮಗಳು. ಎಲ್ಲಿ ಹೋಗ್ನೆ ಒಲ್ದು ಮುಂಡೆದು ಆಳ್ಗರಿದು ದರ್ದ್ರ ಮುಂಡೆದು. ಅಯ್ಯೋ ಕಾಣಕ್ಕಂತ ಹೋಗವತ್ತಾಗೆ. ಅಕ್ಕ ಬಂದಿರ ಬನ್ನಿ ಮತ್ತೆ ಹೋಗದ ಬಾಕ, ಯಾಕೋ ಜೀವನ ತಡಿತಲ್ಲ. ಈಗ ಐದು ಗಂಟೆ ಬಸ್ ಬರ್ತದೆ, ಮನ್ಗೋಗಿ ವಿಷಯ ತಿಳಿಸ್ಬಿಟ್ಟು ಹೋಗದ ಬನ್ನಿ. ಎದ್ರಕ ಬೇಡ ಸುಮ್ಕಿ, ಗಾಬರಿ ಬೇಡ ಸಾಯ್ತ್ರಕ. ಏನು ಹಾಕಿಲ್ಲ ಸುಮ್ಕಿರು, ಗಾಬರಿ ಬೇಡ. ಮನೆ ಕರ್ಕ ಬಂದವ್ರೆ ಅಂದ್ರೆ ಏನು ಇಲ್ಲಕ ಸುಮ್ಕಿರು. ಏನ್ ಕಾಲೊಂದೇನು ಏನು ಹಾಕಿಲ್ಲ ಸುಮ್ಕಿರು, ಸರಿ ಆಯ್ತದೆ. ಅಯ್ಯೋ ಭಗವಂತ ದಯದ ಏನು ಆಗ್ದ ಸಾಕು ನಿಮ್ಮ ಬಾಯಾರಿಕೆಯಿಂದ ಕನಕ. ಏನು ಹಾಕಿಲ್ಲ ಸುಮ್ಕಿರು, ಧೈರ್ಯವಾಗಿರಕ ನೀನು, ಏನು ಹಾಕಿಲ್ಲ. ನಡಿ ಕೈಗೆ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.